ಯೌವನ ಮ್ಯಾಲ ಇರಲೋ ಮಗನ ಮಮತೆ ಎಂಬ ಕರುಳ.
ನಿಮ್ಮ ಹುಡುಗರು ಸ್ವಿಚ್ ಆಫ್.
ತನ್ನ ಜೀವ ಹೋದ್ರು ಮಗ ಬೇಕಂತಾಳ ಎಂತಾದ ತಾಯಿ ಕರುಳ, ಎಂತಾದ ತಾಯಿ ಕರುಳ. ಪಲ್ಲು ಪಲ್ಲವಿ ಪಲ್ಲವಿ, ನಾಯಿಗೆ ಇರುವ ನಿಯತ್ತ ಪಲ್ಲು ನಿನಗ್ಯಾಕ ಇಲ್ಲ?
ಹಾ.
ಗಾಡಿ ಹಾಸಿ ಕೊಲಲೇನ ನಿನ್ನ ಮುದಿಬೇಳ ರೋಡ ಮ್ಯಾಗ. ಪ್ರೀತ್ಯಾಗ ಮಾಡಿದಿಪ್ಪಿಲ್ಲ ಹತ್ತಿದಿ ನನ್ನ ಅಳಗಾಲ, ನೀ ಎತ್ತಿನ ಹೆಣ್ಣ ನೀ ಎಲ್ಲ ಪಲ್ಲವಿ. ಹಾಡ್ರ ನೋಡೋ ಒಂದು ಅಪೋಸಿಟ್ ಸಾಂಗ್.
ಹಾ, ನಾವು ಹಾಡಿವಿ ನಿಮ್ಯಾಗ.
ಹಾಡ.
ಆಕಳ ಮಾರ್ಯಾವ ಇವ ಹೋರಿ ಗುಣದಾವ, ಎಷ್ಟೋ ಹುಡುಗಿಯರೆಲ್ಲ ಅವ್ವ ಮಾಡಿವ ಹಳ್ಳ ಹಿಡ್ಸಾವ.
ಇನ್ನ ಇನ್ನೊಂದ್ಸಲ ಹಾಡು, ಇನ್ನೊಂದ್ಸಲ.
ಆಕಳ ಮಾರ್ಯಾವ ಒಳಗ ಹೋರಿ ಗುಣದಾವ, ಎಷ್ಟೋ ಹುಡುಗಿಯರೆಲ್ಲ ಅವ್ವ ಮಾಡಿವ ಹಳ್ಳ ಹಿಡ್ಸಾವ.
ಇನ್ನೊಂದ್ಸಲ, ಇನ್ನೊಂದ್ಸಲ.
ಅವಲ್ಲಿ ಹೋಗು, ನಾಚಿ ಬರ್ತಾನೆ.
ಎಲ್ಲಿ? ಇನ್ನೊಂದ್ಸಲ, ಇನ್ನೊಂದ್ಸಲ ಲಾಸ್ಟ್.
ಅಣ್ಣ ತಮ್ಮರು,
ಏ ಅದನ್ನ ಬಿಡ, ಈ- ನಾ ಹೇಳಿದ್ದ ಹಾಡ.
ಅಣ್ಣ ತಮ್ಮರು ಕುಡ್ಯಾರ ಮುದುಕಿಲ್ಲ ಮಾಡ್ಯಾರ.
ಏ ಏ ಆಕಳ ಮರ ಒಂದ್ ಹಾಡ, ಆಕಳ ಮರ.
ಆಕಳ ಮಾರ್ಯಾವ ಇವ ಹೋರಿ ಗುಣದಾವ.
ತರ್ಬಸ್ ಆಕಿ ಗೊತ್ತಿಲ್ರಿ.
ಏನಂತ?
ಆಕಳ ಆಕಳ ಮರ ಒಂದಿಲ್ಲ.
ಹಾ.
ಹಾ, ಹೋರಿ ಗುಣ ಇಲ್ಲ ಮತ್ತ.
ಹಾ.
ಹೋರಿ ಗುಣ ಇದ್ರ ಮಕ್ಕಳ ಅಕ್ಕ ಅನ್ನೋದು ಆಕಿ ಗೊತ್ತಿಲ್ರಿ. ಬರೋಬರೈತಿಲ್ರಿ? ಗೊತ್ತಾತಿಲ್ಲ.
ಅದಕ್ಕೆ.
ಮ್ಯಾಲ ಆಕಳ ಮಾರಿರ್ಬೇಕು, ಕೆಳಗ ಹೋರಿ ಗುಣ ಇರ್ಬೇಕು. ಅಂದ್ರೆ ಮಕ್ಕಳ ಒಳಗ ಅಂತ ಹೇಳತ್ತಾನ, ಕೆಳಗಂದ್ರ. ಹಾ ಹಾ ತಮ್ಮೆಲ್ಲರ ಅಪೇಕ್ಷೆ ಮೇರೆಗೆ ಈಗ ಹಡೆದ ಅವ್ವನ ಮ್ಯಾಲ ಇರಲೇ ಮಗನ ಮಮತೆ ಎಂಬ ಕರುಳ, ತನ್ನ ಜೀವ ಹೋದ್ರು ಮಗ ಬೇಕಂತಾಳ ಎಂತಾದ ತಾಯಿ ಕರುಳ. ಆ ಗೀತೆನ ತಗೋಬರ್ತಾ ಇದೀವಿ, ಕೇಳಿ ಕೇಳಿ.